ರವೆ, ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು, ಟೊಮೆಟೊ ಯಾವುದು ಇಲ್ಲದೆ ಇರೋವಂಥ, ಹಾಕದೇ ಇರೋವಂಥ ಉಪ್ಪಿಟ್ಟು. ಚಟ್ನಿ ಕೂಡ ಆಪ್ಷನ್ ಅಷ್ಟೇ, ಇದನ್ನು ಆಪ್ಷನಲ್ಲು, ಏನೂ ಇಲ್ಲದೆ ಹಾಗೆ ತಿನ್ಬೋದು. ಮೊಸರು ಕೂಡ ಬೇಕಿಲ್ಲ ನಂಚ್ಕೊಳ್ಳೋಕ್ಕೆ ಅಂತ ಅದನ್ನು ಈಗ ಉಪ್ಪಿಟ್ಟು ಮಾಡೋಣ. ಈಗ ರವೆ ಇಲ್ಲದ, ಅಕ್ಕಿ ತರಿ ಕೂಡ ಬೇಡವಾಗಿರುವಂಥ ಆರೋಗ್ಯಕರವಾದ ಉಪ್ಪಿಟ್ಟು ಇದು. ಯಾವಾಗಲಾದರೂ ಮನೆಯಲ್ಲಿ ರವೆ ತರಿ ಇಲ್ಲ ಅಂದಾಗ ಉಪ್ಪಿಟ್ಟು ಬೇಕು ನಮಗೆ, ಒಪ್ಪತ್ತಿಗೆ ಅಂಥದಕ್ಕೆ ಬೇಕು ಅಂದಾಗ ಕೂಡ, ಆರೋಗ್ಯಕ್ಕೆ ಸುಲಭವಾಗಿ ಜೀರ್ಣ ಆಗಬೇಕು ಅಂದಾಗ ಕೂಡ ಇದನ್ನು ಮಾಡ್ಕೋಬಹುದು. ತುಂಬ ರುಚಿಯಾಗೂ ಇರುತ್ತೆ. ಒಂದು ಅರ್ಧ ಗಂಟೆ ಸಮಯ ಇದ್ದರೆ ಸಾಕು, ಇದನ್ನು ಇಷ್ಟಪಟ್ಟು ತಿನ್ನಬಹುದು. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬಟ್ಲಷ್ಟು ಅಂದರೆ ಸುಮಾರು ಕಾಲು ಕೆ ಜಿಲಿ ಅರ್ಧ ಇದೆ, ನೂರಿಪ್ಪತ್ತೈದು ಗ್ರಾಮಷ್ಟು ಅಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಯಾವ್ದು ಬೇಕಾದರೂ ಹಾಕ್ಕೋಬಹುದು. ಒಂದು ಚಮಚ ತೊಗರಿಬೇಳೆ, ಒಂದು ಚಮಚ ಹೆಸರುಬೇಳೆ, ಒಂದು ಅರ್ಧ ಮುಕ್ಕಾಲು ಚಮಚದಷ್ಟು ಮೆಣಸು ಕಾಳು. ಇದಿಷ್ಟನ್ನು ತೊಳೆದು ಇಟ್ಕೊಳ್ಳೋಣ ಫಸ್ಟು. ಈಗ ತೊಳೆದು ನೀರು ಬಗ್ಸ್ಕೊಂಡಿರೋದಕ್ಕೆ ಒಂದು ದೊಡ್ಡ ಚಮಚ ಅಷ್ಟು ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಹೀಗೆ ಕಲಸ್ಬಿಟ್ಟು ಮುಚ್ಚಿಟ್ಬಿಡ್ಬೇಕು. ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆವರೆಗೂ ಮುಚ್ಚಿಟ್ಬಿಟ್ರೆ ಸಾಕು. ಇವಾಗ ನೋಡಿ, ಈ ಥರ ಆಗಿರುತ್ತೆ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಇದು ಇವಾಗ ಉಪ್ಪಿಟ್ಟಿನ ತರಿ ಥರ ಆಗಿದೆ. ಇಷ್ಟಾದರೆ ಸಾಕು. ಈಗ ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನೂ ಮೆಣಸಿನ ಜೊತೆನೇ ಹಾಕ್ಕೋಬಹುದು. ಹಾಕಿ ಇನ್ನೊಂದ್ಸಲಿ ಮಿಕ್ಸಿಲಿ ಒಂದ್ಸಲಿ ತಿರುಗಿಸೋಣ. ನೋಡಿ, ಈಗ ಇಷ್ಟು ತೇವ ಎಲ್ಲ ಹೀರ್ಕೊಂಡು ಈ ಥರ ಆಗಿದೆ. ಈಗ ಎರಡು ಟೇಬಲ್ ಚಮಚ ಅಂದರೆ ಬಡಿಸೋ ಚಮಚ ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಬಾಣಲೆಗೆ. ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದು ಚಿಟ ಚಿಟ ಅಂದಮೇಲೆ ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಳೋಣ. ಒಂದು ಸಲ ಕಲಸಿ ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಮೆಣಸು ಅದಕ್ಕೆ ಸ್ವಲ್ಪ ಹಾಕಿದ್ದೀವಿ ತರಿ ಮಾಡೋದಕ್ಕೆ. ಈಗ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಹಾಕ್ತಾಯಿದ್ದೀನಿ. ಮತ್ತು ಇಂಗುನ ಸ್ವಲ್ಪ ಹಾಕೋಣ. ಇಂಗು ಹಾಕಿದ್ರೆ ಚೆನ್ನಾಗಿರುತ್ತೆ ಬೇಳೆ ಬಿದ್ದಿರೋದಕ್ಕೆ. ಇಂಗನ್ನು ಹಾಕಿ ಇವಾಗ ಅದಕ್ಕೆ ನಾವು ಒಂದು ಬಟ್ಲು ತಗೊಂಡಿದ್ವಲ್ಲ ಅಕ್ಕಿ, ಯಾವ ಬಟ್ಲು ತಗೊಂಡಿರ್ತೀವೋ ಅದರಲ್ಲಿ ಎರಡೂವರೆಯಿಂದ ಮೂರು ಹಿಡಿಸುತ್ತೆ ನೀರು. ಅಷ್ಟು ಹಾಕೊಳ್ಳೋಣ. ಇವಾಗ ನಾನು ಮೂರರಷ್ಟು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಇವಾಗ ನಾವು ಪುಡಿ ಮಾಡಿಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನೆಲ್ಲ ಹಾಕ್ಕೊಳ್ಳೋಣ. ಉರಿ ಸಣ್ಣ ಮಾಡ್ಕೊಳ್ಳೋಣ.
ಉರಿ ಸಣ್ಣ ಮಾಡಿಕೊಂಡು ಈಗ ಸಣ್ಣ ಉರಿಲೇ ಈ ಥರ ಸ್ವಲ್ಪ ಹೊತ್ತು ಕಲಿಸ್ತಾ ಇರಬೇಕು. ಇದೆಲ್ಲ ಚೆನ್ನಾಗಿ ಹೊಂದ್ಕೊಂಡು ಒಂದು ಹದಕ್ಕೆ ಬಂದಮೇಲೆ ಇದನ್ನು ಮುಚ್ಚಿಡಬಹುದು. ಈಗ ಹೀಗೆ ಸಣ್ಣ ಊರಿನಲ್ಲೇ ಮುಚ್ಚಿ ಒಂದು ಐದು ನಿಮಿಷ ಬಿಡೋಣ. ಒಂದ್ಸಲಿ ತೆಗೆದು ಕೈ ಆಡಿಸ್ತಾ ಇದ್ದೀನಿ. ಅಭ್ಯಾಸ ಇಲ್ಲದೇ ಇರೋರು ಒಲೆ ಆರಿಸ್ಬಿಟ್ಟು ಅದನ್ನು ತರಿನ ಹಾಕಿಬಿಟ್ಟು ಆಮೇಲೆ ಒಲೆ ಹಚ್ಚಿ ಕಲಸಿದ್ರೆ ಒಳ್ಳೆಯದು. ಮತ್ತೆ ಮುಚ್ಚಿಡೋಣ ಒಂದೆರಡು ನಿಮಿಷ. ನೋಡಿ, ಇವಾಗ ಒಂದು ಎರಡು ಮೂರು ಸಲ ಐದೈದು ನಿಮಿಷ ಮುಚ್ಚಿಟ್ಟೆ. ಇವಾಗ ಇದು ಆಗಿದೆ. ಇದಕ್ಕೆ ಹುಳಿ ಏನು ಹಾಕೋದು ಬೇಡ, ಮೊಸರಲ್ಲಿ ನೆನೆಸಿದ್ದೀವಿ. ಟೊಮೆಟೊನೂ ಹಾಕೋದು ಬೇಡ, ನಿಂಬೆಹಣ್ಣು ಹಾಕೋದು ಬೇಡ. ಇವಾಗ ಒಲೆ ಆರಿಸ್ತಾ ಇದ್ದೀನಿ. ಇದಕ್ಕೆ ಇವಾಗ ರುಚಿ ಹೆಚ್ಚು ಮಾಡೋದಕ್ಕೆ ತೆಂಗಿನ ತುರಿ ಸ್ವಲ್ಪ ಹಾಕೋಣ. ಕೊತ್ತಂಬರಿ ಸೊಪ್ಪು ಹಾಕಿ ಬಿಸಿಲಿದ್ದಾಗಲೇ ಚೆನ್ನಾಗಿ ಕಲಸಿ ಮುಚ್ಚಿಟ್ಬಿಟ್ರೆ ಅದ್ರದ್ದು ಚೆನ್ನಾಗಿ ಇನ್ನೂ ಉದುರುದ್ರಾಗ ಆಗುತ್ತೆ. ಮಾಮೂಲಿ ಉಪ್ಪಿಟ್ಟು ಒಂಥರನೇ ತಿನ್ಬೋದು, ಆದರೆ ಮಾಡೋಕ್ಕೆ ಮಾತ್ರ ಉಪ್ಪಿಟ್ಟಿನ ರವೆ ಬೇಕಾಗಿಲ್ಲ ಅಷ್ಟೇ. ಇದಕ್ಕೆ ನೋಡೋದಕ್ಕೂ ಆಕರ್ಷಕವಾಗಿದೆ, ರುಚಿ ಕೂಡ ಚೆನ್ನಾಗಿದೆ, ಘಮಲು ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ ಮತ್ತು ಆರೋಗ್ಯಕರ ಕೂಡ. ಇದನ್ನು ಒಂದೆರಡು ನಿಮಿಷ ಮುಚ್ಚಿಡೋಣ. ಈಗ ಈ ಅಕ್ಕಿ ಉಪ್ಪಿಟ್ಟು ತಿನ್ನೋದಕ್ಕೆ ಸಿದ್ಧವಾಗಿದೆ. ಬೇಕಿದ್ದರೆ ತುಪ್ಪ ಸ್ವಲ್ಪ ಹಾಕ್ಕೋಬೋದು, ಘಮಲು ಇನ್ನೂ ಚೆನ್ನಾಗಿರುತ್ತೆ ಅವಾಗ.